ಬಾ ಬಾಲಗೋಪಾಲ ರಚನೆ ಪ್ರೇಮಾ ಶ್ರೀಕೃಷ್ಣ, ಗಾಯನ ಪ್ರಸನ್ನ ಸಿ ಎಸ್ ಭಟ್ ಕಾಕುಂಜೆ. ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ. ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ. ನಿನ್ನ ಮುಂಗುರುಳನು ಸವರಲು ಹಾತೊರೆಯುತ್ತಿದೆ ಎನ್ನ ಬೆರಳುಗಳು ಬಾಯದು ಕುವರನೇ. ನಿನ್ನ ಮುಂಗುರುಳನು ಸವರಲು ಹಾತೊರೆಯುತ್ತಿದೆ ಎನ್ನ ಬೆರಳುಗಳು ಬಾಯದು ಕುವರನೇ. ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ. ಗಂಧವನು ಪೂಸಿ ಮಣಿಮಾಲೆ ಗೆಜ್ಜೆಯ ತೊಡಿಸಿ ಸುಂದರನೆ ಪೀತಾಂಬರವನುಡಿಸುವೆ. ಗಂಧವನು ಪೂಸಿ ಮಣಿಮಾಲೆ ಗೆಜ್ಜೆಯ ತೊಡಿಸಿ ಸುಂದರನೆ ಪೀತಾಂಬರವನುಡಿಸುವೆ. ಕಂದ ದಾಮೋದರನೆ ದಯೆ ತೋರಿ ಬಾ ಮನೆಗೆ ಬಂಧಿಸುತ್ತ ತೋಳಿನಲಿ ಮುದ್ದುಗೈವೆ. ಕಂದ ದಾಮೋದರನೆ ದಯೆ ತೋರಿ ಬಾ ಮನೆಗೆ ಬಂಧಿಸುತ್ತ ತೋಳಿನಲಿ ಮುದ್ದುಗೈವೆ. ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ. ನವಿಲುಗರಿಯನು ಹೆಕ್ಕಿ ತಂದಿರುವೆ ನಿನಗೆಂದು ನವಿರಾದ ಭಾವದೊಳು ಬಾ ಮುಡಿಸುವೆ. ನವಿಲುಗರಿಯನು ಹೆಕ್ಕಿ ತಂದಿರುವೆ ನಿನಗೆಂದು ನವಿರಾದ ಭಾವದೊಳು ಬಾ ಮುಡಿಸುವೆ. ನವನೀತವನು ತುಂಬಿಸಿಟ್ಟಿರುವೆ ಕುಡಿಕೆಯೊಳು ಸವಿರುಚಿಯ ಕೈಯಾರೆ ನಾನುಣಿಸುವೆ. ನವನೀತವನು ತುಂಬಿಸಿಟ್ಟಿರುವೆ ಕುಡಿಕೆಯೊಳು ಸವಿರುಚಿಯ ಕೈಯಾರೆ ನಾನುಣಿಸುವೆ. ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ. ಬಿದಿರನ್ನು ತಂದು ರಂಧ್ರಗಳ ಕೊರೆದಿಹೆ ಗಾನ ಸುಧೆಯನ್ನು ಹರಿಸು ನೀ ಕೊಳಲ ನುಡಿಸಿ.
ಬಿದಿರನ್ನು ತಂದು ರಂಧ್ರಗಳ ಕೊರೆದಿಹೆ, ಗಾನ ಸುಧೆಯನ್ನು ಹರಿಸು ನೀ ಕೊಳಲ ನುಡಿಸಿ ತೊದಲು ನುಡಿಗಳನಾಡಿ ಮನವನ್ನು ತಣಿಸು ನೀ ಹೃದಯಕ್ಕೆ ಮಧುರತೆಯ ಹನಿಯ ಸುರಿಸಿ ತೊದಲು ನುಡಿಗಳನಾಡಿ ಮನವನ್ನು ತಣಿಸು ನೀ ಹೃದಯಕ್ಕೆ ಮಧುರತೆಯ ಹನಿಯ ಸುರಿಸಿ ಹೃದಯಕ್ಕೆ ಮಧುರತೆಯ ಹನಿಯ ಸುರಿಸಿ. ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ. ನಿನ್ನ ಮುಂಗುರುಳನು ಸವರಲು ಹಾತೊರೆಯುತ್ತಿದೆ ಎನ್ನ ಬೆರಳುಗಳು ಬಾಯದು ಕುವರನೇ. ನನ್ನ ಮಡಿಲನಲಂಕರಿಸು ಬಾಲಗೋಪಾಲ, ನನ್ನಾಸೆ ಪೂರೈಸು ಬಾ ಬೇಗನೆ, ನನ್ನಾಸೆ ಪೂರೈಸು ಬಾ ಬೇಗನೆ.